Hello hello.
ಆ ಆ ಆ
ತಂದ್ರ ಬಂದ್ರ ನಿಂದ ಪಾಡತಿ, ತೊಂದ್ರಿ ಬಂದ್ರ ನಂದ ಪಾಡಂತಿಲೆ. ತೊಂದ್ರಿ ಬಂದ್ರ ನಂದ ಪಾಡಂತಿಲೆ ಸೂಳೆ ತಮ್ಮ, ತೊಂದ್ರಿ ಬಂದ್ರ ನಂದ ಪಾಡಂತಿಲೆ ಸೂಳೆ ತಮ್ಮ. ಪ್ರಪಂಚ ಎಂಬುದು ಬಲು ಕಷ್ಟ, ಇದನ್ನ ಯಾವ ಸುಳೆ ಮಗ ಮಾಡಿಟ್ಟ? ಪ್ರಪಂಚ ಎಂಬುದು ಬಲು ಕಷ್ಟ, ಇದನ್ನ ಯಾವ ಸುಳೆ ಮಗ ಮಾಡಿಟ್ಟ?
ಪ್ರಪಂಚವೆಂಬುದು ಬಲು ಕಷ್ಟ, ಇದನ್ನ ಯಾವ ಸುಳೆ ಮಗ ಮಾಡಿಟ್ಟ? ಪ್ರಪಂಚ ಎಂಬುದು ಬಲು ಕಷ್ಟ, ಇದನ್ನ ಯಾವ ಸುಳೆ ಮಗ ಮಾಡಿಟ್ಟ?
ಪ್ರಪಂಚ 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 ಎಂಬುದು ಬಲು ಕಷ್ಟ, ಇದನ್ನ ಯಾವ ಸುಳೆ ಮಗ ಮಾಡಿಟ್ಟ? ಪ್ರಪಂಚ ಎಂಬುದು ಬಲು ಕಷ್ಟ, ಇದನ್ನ ಯಾವ ಸುಳೆ ಮಗ ಮಾಡಿಟ್ಟ?
ಪ್ರಪಂಚ ಎಂಬುದು ಬಲ ಕಷ್ಟ, ಇದನ್ನ ಯಾವ ಸುಳಿ ಮಗ ಮಾಡಿಟ್ಟ? ಪ್ರಪಂಚ ಎಂಬುದು ಬಲ ಕಷ್ಟ, ಇದನ್ನ ಯಾವ ಸುಳಿ ಮಗ ಮಾಡಿಟ್ಟ?
ಹಿಡದಿತ್ತು ಜೀವನ ಗುಣ ನಷ್ಟ, ನಾಳೆಯವ ಕೇಳಿದರೆ ತಾ ಹೊಂಟ.
ನಾಳೆ ಹಮ ಕೇಳಿದರ ತಾವಂಟ.
ಹಿಡದಿತ್ತು ಜೀವನ ಗುಣ ನಷ್ಟ, ನಾಳೆಯಮ ಕೇಳಿದರೆ ತಾ ಹೊಂಟ.
ಹಿಡಿದಿತ್ತು ಜೀವನ ಗುಣ ನಷ್ಟ, ನಾಳೆ ಯಮ ಕೇಳಿದರ ತಾವಂಟ.
ಪ್ರಪಂಚ ಎಂಬುದು ಬಲು ಕಷ್ಟ, ಇದನ್ನ ಯಾವ ಸುಳೆ ಮಗ ಮಾಡಿಟ್ಟ? ಪ್ರಪಂಚ ಎಂಬುದು ಬಲು ಕಷ್ಟ, ಇದನ್ನ ಯಾವ ಸುಳೆ ಮಗ ಮಾಡಿಟ್ಟ?
ಪ್ರಪಂಚ ಎಂಬುದು ಬಲ ಕಷ್ಟ, ಇದನ್ನ ಯಾವ ಸುಳಿ ಮಗ ಮಾಡಿಟ್ಟ? ಪ್ರಪಂಚ ಎಂಬುದು ಬಲ ಕಷ್ಟ, ಇದನ್ನ ಯಾವ ಸುಳಿ ಮಗ ಮಾಡಿಟ್ಟ.
ನಾಜೂಕು ನರದೇಹದ ಸಂತಿ ಸಂತಿ ಮಾಡುತ್ತನ ಬಲು ತಿಂತಿ, ಹರಲಿ ಮಾತಿಗೆ ನೀ ಕುಂತಿ. ಯಮ ಕೇಳಿದರ ಇದಕ್ಕೇನಂತಿ? ಪ್ರಪಂಚ ಎಂಬುದು ಬಲು ಕಷ್ಟ, ಇದನ್ನ ಯಾವ ಸುಳೆ ಮಗ ಮಾಡಿಟ್ಟ? ಪ್ರಪಂಚ ಎಂಬುದು ಬಲು ಕಷ್ಟ, ಇದನ್ನ ಯಾವ ಸುಳೆ ಮಗ ಮಾಡಿಟ್ಟ?
ಪ್ರಪಂಚ ಎಂಬುದು ಬಲು ಕಷ್ಟ, ಇದನ್ನ ಯಾವ ಸುಳಿ ಮಗ ಮಾಡಿಟ್ಟ. ಪ್ರಪಂಚ ಎಂಬುದು ಬಲು ಕಷ್ಟ, ಇದನ್ನ ಯಾವ ಸುಳಿ ಮಗ ಮಾಡಿಟ್ಟ.
ಇರುವ ತನಕ ಸುಳ್ಳೆ ತಗಲೋ, ಸತ್ತ ಬಳಿಕ ಬಾರದ ತಗಲೋ. ಯಾತೋರೆಳಿದು ಎದೆ ಬುಗಿಲೋ, ನಿಂತು ನೋಡೋ ಮೇಲಕ್ಕೆ ಮುಗಿಲೋ, ನೀ ನಿಂತು ನೋಡೋ ಮೇಲಕ್ಕೆ ಮುಗಿಲೋ. ಪ್ರಪಂಚ ಎಂಬುದು ಬಲು ಕಷ್ಟ, ಇದನ್ನ ಯಾವ ಸುಳೆ ಮಗ ಮಾಡಿಟ್ಟ? ಪ್ರಪಂಚ ಎಂಬುದು ಬಲು ಕಷ್ಟ, ಇದನ್ನ ಯಾವ ಸುಳೆ ಮಗ ಮಾಡಿಟ್ಟ?
ಪ್ರಪಂಚ ಎಂಬುದು ಬಲ ಕಷ್ಟ, ಇದನ್ನ ಯಾವ ಸುಳಿ ಮಗ ಮಾಡಿಟ್ಟ. ಪ್ರಪಂಚ ಎಂಬುದು ಬಲ ಕಷ್ಟ, ಇದನ್ನ ಯಾವ ಸುಳಿ ಮಗ ಮಾಡಿಟ್ಟ.
ಪಡವಿ ಮೇಲಿನ ಜನರೆಲ್ಲ, ಪಡವಿ ಮೇಲಿನ ಜನರೆಲ್ಲ ಈ ನಡೆನುಡಿ ಯಾರಿಗೂ ತಿಳಿದಿಲ್ಲ. ಕಡಕೊಳ್ಳ ಎಂಬುವುದು ಕಡಿಮಿಲ್ಲ. ಗುರು ಮಡಿವಾಳ ಹೇಳಿದ್ದು ಸುಳ್ಳಲ್ಲ. ಪ್ರಪಂಚ ಎಂಬುದು ಬಲು ಕಷ್ಟ, ಇದನ್ನ ಯಾವ ಸುಳೆ ಮಗ ಮಾಡಿಟ್ಟ? ಪ್ರಪಂಚ ಎಂಬುದು ಬಲು ಕಷ್ಟ, ಇದನ್ನ ಯಾವ ಸುಳೆ ಮಗ ಮಾಡಿಟ್ಟ?
ಪ್ರಪಂಚ ಎಂಬುದು ಬಲ ಕಷ್ಟ, ಇದನ್ನ ಯಾವ ಸುಳಿ ಮಗ ಮಾಡಿಟ್ಟ. ಪ್ರಪಂಚ ಎಂಬುದು ಬಲ ಕಷ್ಟ, ಇದನ್ನ ಯಾವ ಸುಳಿ ಮಗ ಮಾಡಿಟ್ಟ.
ಪ್ರಪಂಚ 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 ಎಂಬುದು ಬಲು ಕಷ್ಟ, ಇದನ್ನ ಯಾವ ಸುಳೆ ಮಗ ಮಾಡಿಟ್ಟ? ಪ್ರಪಂಚ ಎಂಬುದು ಬಲು ಕಷ್ಟ, ಇದನ್ನ ಯಾವ ಸುಳೆ ಮಗ ಮಾಡಿಟ್ಟ?
ಪ್ರಪಂಚ ಎಂಬುದು ಬಲ ಕಷ್ಟ, ಇದನ್ನ ಯಾವ ಸುಳಿ ಮಗ ಮಾಡಿಟ್ಟ. ಪ್ರಪಂಚ ಎಂಬುದು ಬಲ ಕಷ್ಟ, ಇದನ್ನ ಯಾವ ಸುಳಿ ಮಗ ಮಾಡಿಟ್ಟ.